ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ಸ್ವಾತಂತ್ರ್ಯ ಬರಕ್ ಮೊದಲು ಬ್ರಿಟಿಷರು ನಮ್ಮ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಡದಂತಹ ಕೆಲವು ಜನರನ್ನ ಕರಿ ಬೂಟ್ ಕಾಲಲ್ಲಿ ಒದಿರ್ತಕ್ಕಂಥ ಇತಿಹಾಸವನ್ನ ನೋಡಿದ್ವಿ. ಆದರೆ ಇವತ್ತು ಇದೇ ಕರಿ ಬೂಟನ್ನು ಹಾಕೊಂಡು ದೇವರ ಫೋಟೋಗಳನ್ನ, ರಾಷ್ಟ್ರ ಧ್ವಜವನ್ನ ತುಳಿದಿರ್ತಕ್ಕಂಥ ದೃಶ್ಯವನ್ನ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಮಹಾನುಭಾವರು, ರಾಜಕಾರಣಿಗಳು, ದೊಡ್ಡ ಸಾಹುಕಾರ ಅಂತ ಕೂಡ ಹೇಳ್ಬೋದು. ಇವರು ನಮ್ಮ ರಾಜ್ಯದ ರಾಜಕಾರಣಿಗಳು. ನೋಡಿ, ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಅಲ್ಲಿ ಹಿಂದೂ ಸಂಪ್ರದಾಯದಂತೆ ರಂಗೋಲಿ ಸ್ಪರ್ಧೆ ಆಗಿದೆ. ಆ ಸ್ಪರ್ಧೆಯಲ್ಲಿ ಗಣೇಶನ ಒಂದು ಚಿತ್ರವನ್ನ ಬಿಡಿಸಿದ್ದಾರೆ. ರಂಗೋಲಿ ಮೂಲಕ ವಿನಾಯಕನ ಚಿತ್ರವನ್ನ ಬಿಡಿಸಿದ್ದಾರೆ. ಅವರು ಆ ಚಿತ್ರವನ್ನ ಬೂಟ್ ಕಾಲಲ್ಲೇ ತುಳ್ಕೊಂಡು ಹೋಗ್ತಾ ಇರ್ತಕ್ಕಂಥ ದೃಶ್ಯವನ್ನ ನೀವು ನೋಡ್ತಾ ಇದ್ದೀವಿ. ಕರಿ ಬೂಟ್ ಕಾಲು, ಬಿಳಿ ಪ್ಯಾಂಟು, ರಾಜಾರೋಷವಾಗಿ ರಾಜಕಾರಣಿಗಳು ಮಾಡ್ತಕ್ಕಂಥ ಈ ಕೆಲಸವನ್ನು ಇಡೀ ರಾಜ್ಯವೇ ನೋಡಿ ಕಾಮೆಂಟ್ ಮಾಡಬೇಕು. ಈ ಮತದಾರರು ಎಂಥ ರಾಜಕಾರಣಿಗಳನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಂದು ಬ್ರಿಟಿಷರು ಬೂಟ್ ಕಾಲಲ್ಲಿ ಒದಿರ್ತಕ್ಕಂಥ ಇತಿಹಾಸ ನೋಡಿದೀವಿ. ಇಂದು ಇದೇ ರಾಜಕಾರಣಿಗಳು ಬೂಟ್ ಕಾಲಲ್ಲಿ ದೇವರ ಫೋಟೋಗಳನ್ನ ಮತ್ತೆ ರಾಷ್ಟ್ರಧ್ವಜವನ್ನ ತುಳಿದಿರ್ತಕ್ಕಂಥ ದೃಶ್ಯವನ್ನ ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ನಮ್ಮ ರಾಜ್ಯದ ಕಾಂಗ್ರೆಸ್ನ ಪ್ರಭಾವಿ ಮುಖಂಡರು, ನಾಯಕರುಗಳು ಇವರು. ಇವರು ಯಾವ ರೀತಿ ದೇಶ, ಧರ್ಮ, ದೇವರನ್ನ ಆರಾಧನೆ ಪೂಜಿಸ್ತಾರೆ ಅನ್ನೋದಕ್ಕೆ ಇಲ್ಲಿ ಉದಾಹರಣೆ ನೋಡಿ. ಬೂಟ್ ಕಾಲು, ಸ್ವಾಮಿ ನೀವು ಬಂದಿದ್ದೀರಾ, ಆ ಬೂಟ್ ತೆಗೆದುಬಿಟ್ಟು ಅಲ್ಲಿ ಬಂದಿದ್ರೆ ನಿಮ್ಗೇನು ಗೌರವ ಕಡಿಮೆ ಆಗ್ತಾ ಇತ್ತಾ? ದೇವರು ಸ್ವಾಮಿ, ಹಿಂದೂ ಸಂಪ್ರದಾಯದಲ್ಲಿ ಯಥೇಚ್ಛವಾಗಿ ಅತಿ ಶಕ್ತಿ ಇರ್ತಕ್ಕಂಥ ವಿನಾಯಕನ ಚಿತ್ರವನ್ನ ನೀವು ಬೂಟ್ ಕಾಲಲ್ಲಿ ತುಳಿತಾ ಇದ್ರಲ್ಲ, ಇದು ನಿಮ್ಗೆ ಸರಿನಾ? ಇಡೀ ರಾಜ್ಯವೇ ನೋಡ್ಬೇಕು ಇವತ್ತು ನೀವು ಮಾಡ್ತಕ್ಕಂಥ ಕೆಲಸವನ್ನ. ಇದಲ್ಲದೆ ರಾಷ್ಟ್ರಧ್ವಜ ಅಲ್ಲಿದೆ, ಕೇಸರಿ ಬಿಳಿ ಹಸಿರು ಕಲರ್ ಹಾಕಿದ್ದಾರೆ, ಮಧ್ಯದಲ್ಲಿ ಏನೋ ಒಂದು ಚಿತ್ರ ಹಾಕಿದ್ದಾರೆ, ಅದನ್ನ ಬೇಕಾಗಿಲ್ಲ. ಒಟ್ಟಾರೆ ಅದು ರಾಷ್ಟ್ರಧ್ವಜನೇ ಅಥವಾ ರಾಷ್ಟ್ರಧ್ವಜ ಅಲ್ಲದೆ ಇರ್ಬೋದು, ಕೇಸರಿ ಬಿಳಿ ಇದೆಯಲ್ಲ, ಅದನ್ನು ಕೂಡ ಇವರು ಬೂಟ್ ಕಾಲಲ್ಲಿ ತುಳಿದಿರ್ತಕ್ಕಂಥ ದೃಶ್ಯವನ್ನು ತೋರಿಸ್ತೀನಿ. ಏನೇ ಇರಲಿ, ಈ ರೀತಿ ಸಂಪ್ರದಾಯ ಪದ್ಧತಿಗಳನ್ನ ಇಲ್ಲದೆ ರಾಜಕಾರಣಿಗಳು ಬೀದಿಗೆ ಬರ್ತಾರಲ್ಲ, ಇವ್ರನ್ನೆಲ್ಲ ಏನ್ ಅನ್ಬೇಕು ನಾವು? ಕಾಮೆಂಟ್ ಮೂಲಕನೇ ನೀವು ನೋಡ್ಬೇಕು. ನೀವು ಬಂದಿದ್ರ ಓಕೆ, ಅಲ್ಲಿ ರಂಗೋಲಿ ಸ್ಪರ್ಧೆ ಸುಮಾರು ಕಷ್ಟ ಬಿದ್ದು ಅಷ್ಟೆಲ್ಲ ಮಾಡಿರ್ತಾರೆ. ಅಂತ ಸಂದರ್ಭದಲ್ಲಿ ನೀವು ಕರಿ ಬೂಟ್ ಹಾಕೊಂಡು ಆ ಚಿತ್ರಗಳನ್ನ ತುಳಿಕೊಂಡು ಹೋಗ್ತಾ ಇದ್ರಲ್ಲ, ಅದಕ್ಕೇನು ಗೌರವ ಇದೆಯಾ? ನೀವೇನ್ ಮಾಡ್ತಾ ಇದ್ದೀರಾ? ಹಿಂದೂ ಸಂಪ್ರದಾಯವನ್ನ ಆರಾಧಿಸ್ತಾ ಇದ್ದೀರಾ ಅಥವಾ ಪೂಜಿಸ್ತಾ ಇದ್ದೀರಾ ಅಥವಾ ಅವಮಾನ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಈ ಉದಾಹರಣೆ ನೋಡ್ತಾ ಇದೆ. ಇವತ್ತು ಇಡೀ ರಾಜ್ಯವೇ ನೋಡಿ ಈ ವಿಡಿಯೋವನ್ನು ಶೇರ್ ಮಾಡಬೇಕು. ಇಡೀ ರಾಜ್ಯದ ಮತದಾರ ಕೂಡ ಈ ವಿಡಿಯೋವನ್ನು ನೋಡಿ ಕಾಮೆಂಟ್ ಮಾಡಬೇಕು. ನಮ್ಮ ರಾಜಕಾರಣಿಗಳು ಮಾಡ್ತಕ್ಕಂಥ ಕೆಲಸ ನೋಡಿ. ರಾಷ್ಟ್ರಧ್ವಜ ಅಲ್ಲಿ ಏನೋ ಒಂದು ಕೇಸರಿ ಬಿಳಿ ಹಸಿರು ಇದೆ ಅಲ್ವಾ, ಅದಕ್ಕಾದ್ರೂ ಒಂದು ಗೌರವ ಬೇಡವಾ? ನೀವು ರಾಜಕಾರಣಿಗಳ, ವಿದ್ಯಾವಂತರ, ಕೋಟ್ಯಾಧಿಪತರ ಅಥವಾ ಏನು? ನಂಗೆ ಅರ್ಥ ಆಗ್ತಾ ಇಲ್ಲ. ಏನ್ ಮಾಡ್ತಾ ಇದ್ರ? ಏನು ಅಧಿಕಾರ, ಹಣ, ಆಸ್ತಿ ಇದ್ರೆ ನೀವೇನ್ ಬೇಕಾದ್ರೂ ಮಾಡ್ಬೋದಾ? ನಿಮ್ಮ ನೋಡಿ ಎಷ್ಟು ಜನ ಕಳೀತಾರೆ ಈ ಒಂದು ಆಟಗಳು. ನೋಡಿ, ರಾಷ್ಟ್ರಧ್ವಜ ಅದಲ್ವಾ ಅದು? ಪಾಪ ಎಷ್ಟು ಕಷ್ಟದಿಂದ ಬಿಡಿಸಿರ್ಬೋದು. ಅಂಥದನ್ನ ನೀವು ಬೂಟ್ ಕಾಲಲ್ಲಿ ತುಳಿದ್ರಲ್ಲ, ಇದು ಸರಿನಾ? ನೋಡ್ತಾ ಇದ್ರೆ ಇಡೀ ರಾಜ್ಯ ನೋಡಬೇಕು. ಈ ವಿಡಿಯೋ ನೋಡ್ತಕ್ಕಂಥ ಎಲ್ಲಾ ವೀಕ್ಷಕರಿಗೂ ನಾನು ಕೈ ಮುಗಿದು ಕೇಳುತ್ತೇನೆ, ಇಂಥ ರಾಜಕಾರಣಿಗಳು ಮಾಡೋಂಥ ಕೆಲಸಗಳನ್ನ ಜನ ನೋಡಬೇಕು.